Hi, hello, hello everybody, welcome to see my video. ಎಲ್ಲರೂ ನನ್ನ ವಿಡಿಯೋನ ಚೆನ್ನಾಗಿ ನೋಡ್ತಾ ಇದ್ದೀರಾ, ತುಂಬ thanks. ಹೀಗೆ ಇನ್ನೊಂದು ಸ್ವಲ್ಪ ನೋಡಿ, ಆ್ಯಡ್ಸೆನ್ಸ್ ಒಂದು ಬರಲಿ, ಮಾನಿಟೈಸೇನೋ ಆಯಿತು, ಆ್ಯಡ್ಸೆನ್ಸ್ ಬರಬೇಕು, ಅದಕ್ಕೋಸ್ಕರ ವಿಡಿಯೋಗಳು ಹಾಕ್ತಾಯಿದ್ದೀನಿ. ಚೆನ್ನ ಚೆನ್ನಾಗಿರೋವೆ ಹಾಕಿದ್ದೀನಿ, ಎಲ್ಲ ನೋಡಿರಿ. ಹ್ಞೂ ಇನ್ನು ಕತ್ ನನ್ನ ವಿಡಿಯೋಕ್ಕೆ ಬರೋಣ. ಈ ಸಲ ವಿಡಿಯೋ ಒಂಥರ ಕತೆದೆ. ಕತೆಗಳನ್ನ ಕತೆಗಳಿಗೆ ಮಾತ್ರ ತಗೋಬೇಕು, ಬೇರೆ ಇನ್ನೇನಕ್ಕೂ ತಗೋಬಾರ್ದು. ಯಾಕಂದರೆ ಕತೆಗಳಲ್ಲಿ ನಿಜವೂ ಇರುತ್ತೆ, ಸುಳ್ಳು ಇರುತ್ತೆ. ನಿಜ ಸುಳ್ಳು ಎರಡನ್ನೂ ಸೇರಿಸಿ ಬರೆಯೋದೇ ನನ್ನ ಕತೆಗಳು. ಯಾಕೆ ಬರೀತೀನಿ ಅಂತಂದರೆ ಕೆಲವು ಅಂಡರ್ಸ್ಟ್ಯಾಂಡಿಂಗ್ ಆಗಬೇಕು, ಕೆಲವು ವಿಷಯಗಳು ತಿಳ್ಕೊಂಡಿದ್ದರೆ ಒಳ್ಳೆಯದು. ಅದು ತಿಳ್ಕೊಳ್ಳೋ ಅಂಥವನ್ನೇ ಸೇರಿಸಿ ಬರಿತೀನಿ ನಾನು. ಯಾವಾಗಲೂ ಬ ಯಾವಾಗ ಬರೆದ್ರೂ ತಿಳ್ಕೊಳ್ಳೋ ಅಂಥ ವಿಷಯಗಳನ್ನೇ ಕಥೆಲಿ ಸೇರಿಸಿ ಬರ್ತೀನಿ. ಆದರೆ ಅದನ್ನು ಯಾವ ರೀತಿ ತಿಳ್ಕೋಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿರಬೇಕು, ಯಾವ ರೀತಿ ತಗೋಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿರಬೇಕಷ್ಟೆ. ಹ್ಞೂ ಅಂತೂ ನಾನು ಹಾಕೋದು ಯೂಸ್ ಆಗಲಿ ಅಂತಲೇ. ಹಾಂ, ಯಾಕಂದರೆ ಎಷ್ಟೋ ತಪ್ಪುಗಳು ನಡೆಯುತ್ತೆ, ಎಲ್ಲ ತಪ್ಪುಗಳ್ನು ಹೇಳೋಕ್ಕಾಗಲ್ಲ. ಆದರೆ ಕಥೆಯಲ್ಲಿ ಹೇಳ್ಬೋದು. ಕಥೆಯಲ್ಲಿ ನಿಜನೂ ಇರುತ್ತೆ, ಸುಳ್ಳು ಇರುತ್ತೆ. ಆದ್ದರಿಂದ ಕಥೆನ ಕತೆಗಾಗಿ ತಗೊಳ್ಳಿ, ಚೆನ್ನಾಗಿರೋವು ತಗೊಳ್ಳೋ ಅಂಥವಿದ್ದರೆ ವಿಷಯ ನಿಮ್ಮ ಮೈಂಡಿಗೆ ತಗೊಳ್ಳಿ, ಅಷ್ಟೇ ಹೇಳೋದು ನಾನು. Thank you very much. Video ನೋಡಿ ಪ್ಲೀಸ್, ಪೂರ್ತಿ ನೋಡಿ. ಟೈಮ್ ಡಬ್ಲ್ಯೂ ಹೆಚ್ ಸರಿಯಾಗಿ ಆಗಬೇಕು, ಮತ್ತು ಆಡ್ಸೆನ್ಸ್ ಬರಬೇಕು, ಅದಕ್ಕೋಸ್ಕರ ಬರ್ತ ಬರೆದಿದ್ದೀನಿ. Hi, hello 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 hello. ಓಂ ಗಣೇಶಾಯ ನಮಃ. ನಾನು ಗಣೇಶನಿಗೆ ಹೇಳ್ದೆ, ನಾನು ಯಾವ ಕಥೆನೂ ಬರೆಯಲ್ಲ. ಗಣೇಶ, ಸರಸ್ವತಿ, ಲಕ್ಷ್ಮಿ, ನಮಸ್ತೆ. ಹ್ಞೂ ಈಗ ರಂಗೋಲಿ ಹಾಕಿದ್ದಾಯಿತು, ಕಾಫಿ ಬ್ರೆಡ್ಡು, ಕಾಫಿ ಕುಡಿದು ಬ್ರೆಡ್ ತಿಂದಿದ್ದಾಯಿತು. ಮತ್ತು ಇನ್ನೇನು ಮಾಡಬೇಕು? ತಿಂಡಿ ಅದನ್ನು ಹೋಟೆಲ್ನಿಂದ ತರ್ತೀನಿ ಬಿಡು, ಯಾಕೆ ಮಾಡೋಕ್ಕೆ ಹೋಗ್ತೀಯ? ಹ್ಞೂ, ನೆನ್ನೆನೂ ಇಡ್ಲಿ ತಿಂದಿದ್ದೀನಿ, ಇವತ್ತು ಅದೇ ತಿನ್ನೋಕ್ಕಾಗಲ್ಲ. ಹ್ಞೂ, ಮಾಡು ಏನಾದರೂ ಒಂದು. ನಾನು ತೋಟಕ್ಕೆ ಹೋಗಿ ಬರ್ತೀನಿ, ಬರ್ತಾ ಬಾಳೆ ಎಲೆ ತನ್ನಿ. ಹ್ಞೂ ಹ್ಞೂ ಆಯಿತು, ಬರ್ತಾ ಬಾಳೆ ಎಲೆ ತನ್ನಿ, ಎಳನೀರು ತನ್ನಿ. ಹ್ಞೂ ಆಯಿತು. ಅವರು ಆ ಕಡೆ ಹೊರಟಾಗ ಇವಳು ಈ ಕಡೆ ವಿಡಿಯೋ. ಅವರು ಆ ಕಡೆ ಹೋದ ತಕ್ಷಣ ಮೊಬೈಲ್ ಹಿಡಿದುಕೊಂಡಳು. ಏನು ಎಫ್ ಬಿ ವೈ ಟಿಗೆ ಫೋಟೋಗಳನ್ನ ವಿಡಿಯೋ ಹಾಕಿದ್ದೇ ಹಾಕಿದ್ದು, ಅಮ್ಮ ಮೊಬೈಲ್ ಹಿಡಿದುಕೊಂಡು ಎಫ್ ಬಿ ನೋಡಿದ್ದು, ಎಮ್ ಬಿ ಬಿ ಎಸ್ ಮಾಡಿದ್ದಾಗಿರೋದು ಅಂತ ಮಗಳು ಹೇಳ್ತಾ ಇದ್ದರೆ ಅವಳು ಹ್ಞೂ ಸುಮ್ಮನೆ ನಗೋಳು. ಏನು ಬೇಕಾದರೂ ಮಾಡಬಹುದಿತ್ತು, ನೀವೆಲ್ಲ ಮಾಡಿರಿ, ಏನು ಬೇಕಾದರೂ ಮಾಡ್ಬೋದು ಮೊಬೈಲಲ್ಲಿ, ಲಾಯರು ಓದ್ಬೋದು, ಎಮ್ ಬಿ ಬಿ ಎಸ್ ಓದ್ಬೋದು, ಎಲ್ಲ ಓದ್ಬೋದು, ನೀವು ಬೇಕಾದ್ರೆ ಮಾಡಿರಿ, ನನಗೆ ಆಗೋದು ಇವಾಗ ಇಷ್ಟೇ, ನಾನು ಮಾಡ್ತೀನಿ, ನೀವೆಲ್ಲ ಮಾಡಿರಿ, ನಮ್ಗೆ ಯಾಕೆ ಬೇಕಿಲ್ಲ, ಅದನ್ನು ಏನೋ ಒಂದು ಮಾಡ್ಕೊಂಡು ಕೂತಿದ್ರೆ ಆಯಿತು, ಏನಾದರೂ ಒಂದು ಮಾಡು, ಮತ್ತೆ ಸುಮ್ಮನೆ ಸುಮ್ಮನೆ ಯಾವುದು ಯಾವುದ್ಯಾವುದಕ್ಕೋ ಏನಾದರೂ ಒಂದು ಮಾಡು, ಮತ್ತೆ ಸುಮ್ಮನೆ ಸುಮ್ಮನೆ ಯಾವುದು ಯಾವುದಕ್ಕೋ ಶೇರ್ ಹಾಕಿ ದುಡ್ಡು ಕಳ್ಕೊಬೇಡ. ಅವನು ಹಾಗೆ ಹೇಳಿದ್ದೇ ತಡ, ನಾನು ತಿಂಡಿನೂ ಮಾಡಲ್ಲ, ಅಡುಗೆನೂ ಮಾಡಲ್ಲ, ಇವತ್ತು ಎಲ್ಲ ಹೋಟೆಲ್ನಿಂದ ತನ್ನಿ, ನನಗೆ ತಲೆನೋವು, ಹ್ಞೂ ನಿನಗೆ ಶೇರಿನ ವಿಷಯ ಜ್ಞಾಪಿಸ್ತಿದ್ದಂಗೆ ತಲೆನೋವು ಬಂದುಬಿಡುತ್ತಲ್ವಾ, ಹ್ಞೂ ಸರಿ ಸರಿ, ಹ್ಞೂ ಹೋಗು, ನೀನು ಇನ್ನೇನೂ ಮಾಡಲ್ಲ, ನನಗೆ ಗೊತ್ತು, ಹೇಳಬಾರ್ದು ಅಂತಿದ್ದೆ ಆದರೂ ಹೇಳಿಬಿಟ್ಟೆ, ಸಾರಿ ಅಮ್ಮ, ಹೇಳಲ್ಲ ಹಂಗೆಲ್ಲ ಅಂತ ಹೇಳ್ದ. ಹ್ಞೂ ಆದರೂ ಆಯಿತು ಬಿಡು, ನನಗಿನ್ನೇನಾಗಲ್ಲ. ಹೌದು, ಅವರು ಎಲ್ಲ ಕಾಲೇಜ್ ಅವರು ಎಲ್ಲ ಹೊರಗಡೆ ಹೊರಟರು. ಇವಳು ಹೌದು, ಅದು ಏನಾಯಿತು ಆಗ, ಇನ್ನೂ ಆಗ ಏನಾಯಿತು, ಅವನು ಯಾಕೆ ಅವನು ಹಾಗಂದ, ಹಾಗಂದಿದ್ದಕ್ಕೆ ನನಗೆ ಇದು ತಲೆ ತಿರುಗ್ತು, ಇದೆಲ್ಲ ಏನಾಯಿತು, ಎಲ್ಲ ಮರಿಬೇಕು ಅಂತಿದ್ದರೆ ಮತ್ತೆ ಮತ್ತೆ ಅದೇ ಜ್ಞಾಪಿಸ್ತಾರೆ. ಹೌದು, ಏನಾಯಿತು ಆಗ, ಹ್ಞೂ ಏನಾಯಿತು ನೋಡೋಣ. ಆಗ ಇನ್ನು ಸ್ಮಾರ್ಟ್ ಫೋನ್ ತಗೊಂಡ ಹೊಸದು, ಮನೇಲಿ ಏನು ಹಬ್ಬ ಹುಣ್ಣಿಮೆ ಏನು ಮಾಡಿದರೂ ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಅದು ಮಕ್ಕಳ ಜೊತೆ, ಪುಟ್ಟ ಮಕ್ಕಳ ಜೊತೆ ಆಟ ಆಡಿದ್ದು, ಊಟ ಮಾಡಿದ್ದು, ದೇವಸ್ಥಾನಕ್ಕೆ ಹೋಗಿದ್ದು, ಹೀಗೆ ಜೊತೇಲಿ ಎಲ್ಲೂ ಎಲ್ಲಿ ಹೋದರೂ ತೆಗೆದು ಅಪ್ಲೋಡ್ ಮಾಡೋದು, ಖುಷಿ ಪಡೋದು, ಎಲ್ಲರೂ ನೋಡೋದು, ಇದೇ ಮಾಡ್ತಾಯಿದ್ದೆ. ಇಷ್ಟು ಇಷ್ಟು ಮಾಡಿಕೊಂಡು ಇದ್ದಿದ್ದರೆ ಪರವಾಗಿಲ್ಲ. ಮಗ ಬಂದು ನಮ್ಮ ಆಫೀಸರ್ಗೆ ಇಷ್ಟು ದುಡ್ಡು ಬಂತು, ಶೇರ್ನಲ್ಲಿ ಅಷ್ಟು ಬಂತು, ನಮ್ಮ ಸಿ ಇ ಒ ಶೇರಿನ ಸಿ ಇ ಒ ಅಷ್ಟು ಮಾಡಿದ್ದಾರೆ ನೋಡು, ಅವ್ರಿಗೆ ಅಷ್ಟು ಸಂಬಳ ಇಷ್ಟು ಸಂಬಳ ಅಂತ ಎಲ್ಲ ಹೇಳ್ತಾ ಇದ್ದ. ಅವ್ರ ವಿಷಯಗಳ್ನೇ ಆಫೀಸಿಂದ ಹೇಳ್ತಾ ಇದ್ದ.
ಮತ್ತು ಎಲ್ಲ ಶೇರಿನ ವಿಷಯನೂ ನನಗೆ ಹೇಳ್ತಾ ಇದ್ದ. ಇವತ್ತು ಇಂಥ ಶೇರು ಓಡ್ತು, ಇವತ್ತು ಇಂಥದ್ದು ಬಿಡ್ತು, ಕುದುರೆ ಓಡ್ದಂಗೆ ಎಲ್ಲ ಹೇಳ್ತಾ ಇದ್ದ. ಇಷ್ಟು ಕೊಟ್ಟು ಅಂತ ಹೇಳ್ತಿದ್ದಾಗ ಅವಳಿಗೆ ಟಿ ವಿಲಿ ಸ್ವಲ್ಪ ಸ್ವಲ್ಪ ಅದ್ರ ಬಗ್ಗೆ ಅದ್ರ ಬಗ್ಗೆ ನೋಡ್ತಾ ಇದ್ಲು. ಎರಡು ಸೇರ್ಕೊಳ್ತು. ಇನ್ನು ಸ್ಮಾರ್ಟ್ ಫೋನು ಕೈಗೆ ಬಂತು. ಅದಕ್ಕೆ ತಕೋ ಅವ್ರ ಮನೆ ಮೇಲೆ ಮೇ ಅದಕ್ಕೆ ತಕ್ಕನಾಗೆ ಮನೆ ಮೇಲೆ ಬಾಡಿಗೆಯವರು ಬಂದರು, ಶೇರ್ ಆಫೀಸ್ನವರು ಬಂದರು. ಅವರು ಆಂಟಿ ಇರಲಿ ಒಂದು ಅಕೌಂಟ್ ಮಾಡಿಕೊಡ್ತೀನಿ ನಿಮಗೂ ಅಂತ ಹೇಳಿ ಮಾಡಿಕೊಟ್ರು. ಜಾಸ್ತಿ ಹಾಕಬೇಡ್ರಿ, ಜಾಸ್ತಿ ಹಾಕಬೇಡ್ರಿ, ನೋಡಿ ಹಾಕಿ, ಬರೀ ಬರೀ ಫಸ್ಟು ಈಕ್ವಿಟಿ ಕಲ್ತ್ಕೊಳ್ರಿ, ಆಮೇಲೆ ನಿಫ್ಟಿ ಹೇಳಿದ ಮಾತ್ರ ಮಾಡಿರಿ. ಹೀಗೆ ಅವರು ತುಂಬ ಎಲ್ಲ ಹೇಳೇ ಕೊಟ್ಟರು ಇವ್ರಿಗೆ, ಜಾಸ್ತಿ ಹಾಕಬೇಡ್ರಿ ಅಂತ. ಆಂಟಿ ದೊಡ್ಡವರು ಬುದ್ಧಿ ಇರುತ್ತೆ ಅಂತ ಅಂದ್ಕೊಂಡ್ರು. ಆದರೆ ಶೇರ್ ಏನು ಮಾಡಲ್ಲ, ಗ ಏನು ಚೂರು ಗೊತ್ತಿರಲಿಲ್ಲ. ಶೇರ್ ಏನು ಮಾಡಲ್ಲ, ಗೊತ್ತಿಲ್ಲದೆ ಮಾಡೋಕ್ಕೆ ಹೋಗಬಾರ್ದು. ಹಾಗೆ ಗೊತ್ತಿಲ್ಲ ಶೇರು ಗೊತ್ತಿಲ್ಲದೆ ಮಾಡೋಕ್ಕೆ ಹೋಗಬಾರ್ದು, ಎಲ್ಲ ತಿಳ್ಕೊಂಡು ಮಾಡಬೇಕು ಅಂತಿದ್ದರೆ ಈಕ್ವಿಟಿ ಅವತ್ತು ಕೊಡುವುದು ನೋಡಿಕೊಂಡು ಹಾಕಿ ಆಗಲೇ ತಗೊಂಡು ಬಿಡಿ. ಹಾಗೂ ಮಾಡೋಂಗಿದ್ರೆ ಈಕ್ವಿಟಿ ಹಾಕಿಬಿಟ್ಟು ಆಗಲೇ ನೋಡಿ ಆಗಲೇ ತಗೊಂಬಿಡಿ ಅಂಥವು ಕೂಡ ಅಂಥವು ನೋಡಿ. ಆದರೆ ಫಸ್ಟು ಕಡಿಮೆ ದುಡ್ಡು ಹಾಕಿ ನೋಡಿ, ತುಂಬ ಕಡಿಮೆ ಹಾಕ್ಬಿಟ್ಟು ನೋಡಬೇಕು. ಒಂದೆರಡು ತಿಂಗಳು ಮೂರು ತಿಂಗಳು ಕಡಿಮೆ ದುಡ್ಡಿನಲ್ಲೇ ಮಾಡಬೇಕು. ಕೇರ್ಫುಲ್ಲಾಗಿರಿ. ಅವ್ರು ಹೇಳಿದ್ದನ್ನೆಲ್ಲ ಅಮ್ಮ ಪಿಕ್ಚರ್ಗೆ ಮ ಪಿಕ್ಚರ್ಗೆ ಮುಂದಿನದು ಬರೋವರೆಗೂ ಹೋಗಲ್ಲ, ಇವತ್ತು ಕಳಿಸಿಬಿಡು ಅಂತ ಹೇಳ್ದಷ್ಟೇ ಸುಲಭವಾಗಿ ತಗೊಂಡು ತಗೊಂಡ್ಳು ಆ ವಿಷಯಗಳ್ನ. ಅಷ್ಟು ಅವಳು ತಲೆಗೆ ಹೋಗಲಿಲ್ಲ. ಅವಳು ಏನಿದ್ರೂ ಶೇರ್ ಮಾಡೋ ಜ್ಞಾನದಲ್ಲೇ ಇದ್ಲು. ಯಾವುದೊಂದು ಹಾಕ್ತಿದ್ರೆ ಸಮಾಧಾನ ಹಾಗೆ ಆಯಿತು. ಅದಕ್ಕಿಂತ ದಿನ ಬೆಳಗಾದರೆ ನಾವು ಶೇರ್ ಆಫೀಸಿಂದ ಒಳ್ಳೊಳ್ಳೆ ಹು ಒಳ್ಳೊಳ್ಳೆ ಹುಡುಗೀರು ಎಜುಕೇಟೆಡ್ಡುಗಳು ಫೋನ್ ಮಾಡಿ ಅವಳಿಗೆ ಒಂದು ಥರ ತಾನು ಏನೋ ದೊಡ್ಡ ಅದು ಮಾಡ್ತಾಯಿದ್ದೀನಿ, ದೊಡ್ಡ ಆಫೀಸಿನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಅನ್ನೋ ಥರ ಅನ್ನಿಸತೊಡಗಿತು. ಮಗನೂ ಹೇಳ್ತಾ ಇದ್ದ, ಇದಕ್ಕೆ ಹಾಕಿ. ಅವರು ಹೇಳಿದ್ದು ಕೇಳ್ತಾನೇ ಇರಲಿಲ್ಲ. ಮಗ ಹೇಳ್ತಾ ಇದ್ದ, ಇದಕ್ಕೆ ಹಾಕು, ಇದು ಸಾಕು ಅಂತ ಹೇಳ್ತಾ ಇದ್ದ. ಅವ್ರು ಹೇಳೋದು ಕೇಳ್ತಾನೇ ಇರಲಿಲ್ಲ. ಆಯಿತು ಆಯಿತು, ಮಗ ಹೇಳಿದ್ದಕ್ಕಿಂತ ಅವ್ರು ಹೇಳೋದೇ ಹೆಚ್ಚಾಯಿತು ಇವಳಿಗೆ. ಒಂದಿಬ್ಬರು ಹುಡುಗೀರ ಪರಿಚಯ ಅವಳನ್ನು ಎಲ್ಲೋ ಕರೆದುಕೊಂಡು ಹೋಯಿತು. ಅವರು ಒಂಬತ್ತಕ್ಕೆ ಮುಂಚೆನೇ, ಮೇಡಮ್ ಇವತ್ತು ಇದಕ್ಕೆ ಹಾಕಿ ಆಯಿತು. ಅವಳು ನಿಫ್ಟಿನೇ ಜಾಸ್ತಿ ಹೇಳುತ್ತಿದ್ದಿದ್ದು. ನಿಫ್ಟಿ ಬುಕ್, ನಿಫ್ಟಿ ಸೆನೆಕ್ಟ್ ಅಂತ ಇರುತ್ತೆ, ಅದರಲ್ಲಿ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಸೆನೆಕ್ಸ್ ಅಂತ ಇರುತ್ತೆ. ಅದರಲ್ಲಿ ಕೋಟಿ ಮಾಡೋರು ಮಾಡ್ತಾರೆ, ಲೂಟಿ ಆಗೋರು ಆಗ್ತಾರೆ. ಆ ದಿನ ಹೇಳಿದ್ದು ಇವತ್ತು ತಗೊಳ್ಳಿ. ಇವತ್ತು ಡಿಸೆಂಬರು ಮೂವತ್ತೆಂಟು ಸಾವಿರ ಮೂವತ್ತೆಂಟು ಸಾವಿರ ಇದೆ. ಅದು ತಗೊಂಡಿದ್ದು ಒಂದೇ ದಿನ ಐದು ಸಾವಿರ ಶೇರ್ ತಗೊಂಡಿದ್ದು ಇಪ್ಪತ್ತೈದು ಸಾವಿರ ಬಂದ್ಬಿಡ್ತು. ಮೂವತ್ತೆಂಟು ಸಾವಿರ ಸಿ ಇಗೆ ತಗೊಂಡಿದ್ದು ಇಪ್ಪತ್ತೈದು ಸಾವಿರ ಒಂದೇ ದಿನ ಬಂತು ದುಡ್ಡು. ಅಮ್ಮ ಅವಳು ನೆಲದ ಮೇಲೆ ನಿಲ್ಲೇ ಇಲ್ಲ, ಆಕಾಶದಲ್ಲೇ ಓಡಾಡ್ತಾ ಇದ್ಲು. ಇಪ್ಪತ್ತೈದು ಬಂತು ಎಂಟು ದಿನದಲ್ಲಿ. ಎಂಟು ದಿನದಲ್ಲಿ ಹೀಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ದಿನ ಇಪ್ಪತ್ತೈದು ಸಾವಿರ. ಎಂಟು ದಿವಸದಲ್ಲಿ ಅವಳಿಗೆ ಎರಡು ಲಕ್ಷ ಹಣ ಸೇರೋಯ್ತು. ಅಮ್ಮ ಅವಳನ್ನ ಹಿಡಿಯೋರೇ ಇಲ್ಲ. ಯಾಕೆ ಯಾಕೆ ಮಾಡ್ತೀಯಾ ಅಂತಿದ್ರಲ್ಲ, ನೋಡಿರಿ ಎಷ್ಟು ಬಂತು. ಟೂರ್ ಹೋಗಿದ್ದು ಆಯಿತು, ಎಲ್ಲ ದೇವಸ್ಥಾನಗಳು ಪಾರ್ಟಿ ಮಾಡಿದ್ದಾಯಿತು, ಎಲ್ರಿಗೂ ಅದು ಇದು ತಂದು ಕೊಟ್ಟಿದ್ದು, ಪಾಸ್ಬುಕ್ಕಿನಲ್ಲಿ ಅರ್ಧ ಶೇರಿಗೆ ಬೇಕಾಗಷ್ಟು ಇಟ್ಕೊಂಡಿದ್ದು, ಖರ್ಚು ಮಾಡಿ ಉಂಡಾಟ ಉಂಡಾಟ ಎಲ್ಲ ಆಯಿತು ದುಡ್ಡು ಬಂದಿದ್ದು. ಅದು ಏ ಅದು ಆನ್ಲೈನಲ್ಲಿ ಅದು ಇದು ತರಿಸ್ಕೊಂಡಿದ್ದು ಆಯಿತು. ಮತ್ತೇನು ಲಕ್ಷ ಲಕ್ಷ ಎರಡು, ಮತ್ತೆ ಎರಡು ಲಕ್ಷ ದುಡ್ಡು ಒಂದು ವಾರಕ್ಕೆ, ಮತ್ತೆ ಎರಡು ಲಕ್ಷ ಬಂತು. ಅಬ್ಬಾ, ಯಾಕೆ ಎಲ್ಲ ಇದು ಅದು ಇದು ಎಲ್ಲ ಹೋಗ್ತಾರೆ, ಇದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ವಾ ಅಂತಿದ್ಲು. ಕಾದಂ ಕಾದಂಬರೀಲಿ ತುಂಬ ಸಲೀಸಾಗಿ ಬಂದಿದ್ದಂತೆ ಅದು ಬಂತು. ಇಂಟ್ರೆಸ್ಟ್ ಅವನು ಸ್ವಲ್ಪ ದುಡ್ಡಿಂದ ಜಾಸ್ತಿ ಹೀಗೆ ಮಾಡ್ತಾನೆ. ಅವನು ನೋಡಿದ್ದ ಅವಳಿಗೆ ನಿಧಿನೇ ಸಿಕ್ಕಂತೆ. ಆಗಿಂದಲೇ ಆಸೆ ಹೆಚ್ಚಾಯಿತು. ಆ ಎರಡು ಲಕ್ಷ ಎರಡು ಲಕ್ಷ ನೋಡ್ತಿದ್ದಂಗೆ ಅವಳ ಆಸೆ ಜಾಸ್ತಿ ಆಗೋಯಿತು. ಆ ಹುಡುಗೀರು ಅದಕ್ಕೆ ಸರಿಯಾಗಿ ಇದ್ದರು. ಅಂಟಿ ಹಾಕಿ ಫೋನು ಮಾಡಿದ್ದು ಮಾಡಿದ್ದೆ, ಹಾಕಿ ಇವತ್ತು ಬರ್ತದೆ ಕುದುರೆ ರೇಸ್ಗಿಂತ ಅಡಾಪ್ಟ್ ಆಗಿ ಐವತ್ತು ಲ ಐವತ್ತು ಲಕ್ಷ ಅರ್ಧ ಕೋಟಿವರೆಗೂ ದುಡ್ಡು ಮಾಡಿದ್ದು. ಎಷ್ಟೋ ಜನಕ್ಕೆ ಹೊಟ್ಟೆ ಕಿಚ್ಚು ಹೊಟ್ಟೆ ಉರಿ ಬಂತು. ಐವತ್ತು ಲಕ್ಷದ ತನಕ ಶೇರ್ನಲ್ಲಿ ದುಡ್ಡು ಮಾಡೇ ಬಿಟ್ಲು ಮೂರು ತಿಂಗಳಿಗೆ. ಐವತ್ತು ಲಕ್ಷ ಅವಳು ನೋಡ್ತಿದ್ದಂಗೆ ಎಷ್ಟೋ ಜನಕ್ಕೆ ಹೊಟ್ಟೆ ಉರಿ ಬಂತು. ತಪ್ಪಿಸ್ಬೇಕು ಅಂತ ನೋಡಿರು ಅವಳಿಗೆ ಏನೇನೋ ಮಾಡಿರು, ಏನು ಮಾಡಿರು, ದುಡ್ಡು ಬರೋದು ಬಂದ್ಬಿಡ್ತು. ಅವಳನ್ನು ಒಂದು ದುಡ್ಡು ಕಳ್ಕೊಂಡು ಕೊಡ್ರಿ ಅಂದರೆ ಯಾವುದೇ ಒಂದು ರೀತಿ ತಿಳ್ ಕೀಳೋದು. ಅವಳ ಹತ್ರ ಇನ್ನು ಶುರು ಮಾಡಿರು ಎಲ್ಲ ಯಾವುದೋ ಒಂದು ರೀತಿ ಅವಳ ಹತ್ರ ದುಡ್ಡು ಕೀಳೋದು. ಇಷ್ಟೊತ್ತು ತೋಟದ ಬ ತೋಟದ್ದು ಬೋರ್ ಕೆಟ್ಟೋಯ್ತು, ತಿಂಗಳಿಗೆ ಎರಡು ಸಲ ಕಾರ್ ರಿಪೇರಿ, ಹೊಸ ಕಾರ್ ತಗೊಂಡಿದ್ದು, ಅದು ಇದು ಟ್ಯಾಕ್ಸಿಗೆ ಕೊಟ್ಟಿದ್ದು, ಅದು ಇದು ಆಯಿತು. ಹೀಗೆ ಮತ್ತೆ ಶೇರ್ಗೆ ಹಾಕೋ ಎರಡು ಲಕ್ಷ ಒಟ್ಟೊಟ್ಟಿಗೆ ಹಾಕಿ ಇನ್ನು ಮತ್ತೆ ಇನ್ನೂ ಕೋಟಿ ಮಾಡಬೇಕು ಅಂತ ಎರಡು ಹಾಕಿ ಎರಡೆರಡು ಲಕ್ಷನೇ ಶುರು ಮಾಡಿಬಿಟ್ಲು. ಲಕ್ಷ ಹಾಕೋದ್ನೇಯ ಒಟ್ಟೊಟ್ಟಿಗೆ ಹಾಕಿ ಇನ್ನೊಬ್ಬಳು ಹೊಸ್ದಾಗಿ ಬಂದವಳು ಹೇಳಿ ಹಾಕಿಸಿದ್ದು. ಹೇಳಿ ಹೊಸದವಳು ಬಂದು ಬಂದವರೆಲ್ಲ ಹೊಸದಾಗಿ ಇವಳಿಗೆ ಹೇಳಿ ಹೇಳಿ ಹಾಕಿಸ್ತಾಯಿದ್ರು. ಅವಳಿಗೆ ಮಾಡಿದ್ದು ಅವಳಿಗೆ ಗೊತ್ತಾಗಲೇ ಇಲ್ಲ, ಶೇರ್ ಮಾಡಿದ್ದು ಅವಳಿಗೆ ಗೊತ್ತಾಗಲೇ ಇಲ್ಲ. ಆದರೆ ಅಮೌಂಟು ಐವತ್ತು ಲಕ್ಷ ಆದಮೇಲೆ ಅವಳದು ಇಳೀತಾ ಹೋಯಿತು. ಅಮಾವ ಹುಣ್ಣಿಮೆ ಬಂದು ಅಮಾವಾಸ್ಯೆ ಬರೋ ಹಾಗೆ ದುಡ್ಡು ಹಾಗೆ ಅಮಾವಾಸ್ಯೆ ಬಂತು. ಇನ್ನು ಬೇಗ ಶೇರ್ನಿಂದ ಬಂದು ಶೇರ್ಗೆ ಹೋಯಿತು. ಪೂರ್ತಿ ಅವಳಿಗೆ ಹೋಗಿದ್ದೆ ಗೊತ್ತಾಗಲಿಲ್ಲ. ಎರಡೆರಡು ಲಕ್ಷ ಅಷ್ಟೇ ಹದಿನೈದೇ ದಿವಸದಲ್ಲಿ ಕ ಗಳಿಸಿದ್ದು. ಮೂರು ತಿಂಗಳಿಗಾದರೆ ಕಳೆದಿದ್ದು ಹದಿನೈದು ದಿವಸದಲ್ಲೇ ಎಲ್ಲ ದುಡ್ಡು ಶೇರ್ಗೆ ಹಾಕಿ ಹಾಕಿ ಅವ್ರು ಹೇಳ್ತಾಯಿದ್ರು, ಇವ್ರು ಹಾಕೋಳು. ಲಕ್ಷ ಲಕ್ಷ ಹಾಕ್ಬಿಟ್ಟು ಕಳೆದುಬಿಟ್ಲು. ಬರಲೇ ಇಲ್ಲ. ಸಾವಿರ ಬಂದರೆ ಎರಡು ಸಾವಿರ ಹೋಗೋದು ಅವಳಿಗೆ ಗೊತ್ತಾಗಲೇ ಇಲ್ಲ. ಏನು ಮಾಡೋದು, ಏನು ಮಾಡುವ ಹಾಗಿರಲಿಲ್ಲ. ಮನೆ ಮನೆ ಲೀಸು ಹಣ, ಒಡವೆ ಇಟ್ಟಿರೋದು ಶೇರ್ ಪಾಲಾಗಿತ್ತು. ಆ ಐವತ್ತು ಲಕ್ಷ ಜೊತೆ ಇವಳ್ದು ಅಷ್ಟು ಎಲ್ಲ ದುಡ್ಡು ಹತ್ತು ಲಕ್ಷ ದುಡ್ಡು ಇದ್ದಿದ್ದು ಅದನ್ನು ಹಾಕ್ಬಿಟ್ಲು. ಅದನ್ನು ಹಾಕಿರುವೆ ಮತ್ತು ಆ ದುಡ್ಡು ಅವಳು ನೋಡಲೇ ಇಲ್ಲ. ಮನೇಲಿ ಇನ್ಯಾರಾದರೂ ಗಂಡ ಆಗಿದ್ದರೆ ಮನೆ ಬಿಟ್ಟು ಕಳಿಸಿರೋರು. ಅವರು ಆಗಿದ್ದಕ್ಕೆ ನಾನು ಏನಕ್ಕೂ ಬಂದು ಇಲ್ಲ, ಬರೋದು ಇಲ್ಲ, ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಅಂದವರು ಆಗಾಗ್ಗೆ ಅನ್ ಅನ್ನೋದು ಮಾತ್ರ ಬಿಡಲಿಲ್ಲ. ಆದರೆ ಆಗಾಗ್ಗೆ ಹಂಗ್ಸೋದು ಮಾತ್ರ ಬಿಡ್ತಾಯಿರಲಿಲ್ಲ. ಹೀಗೆ ಅವಳು ಬೇಜಾರಲ್ಲೇ ಒಂದು ಹೀಗೆ ತಿಂಗ್ಳುಗಟ್ಟಲೆ ತಿಂಗ್ಳಾನುಗಟ್ಟಲೆ ಬೇಜಾರಲ್ಲೇ ಕಳೆದ್ಲು. ದುಡ್ಡೆಲ್ಲ ಕಳೆದ ಮೇಲೆ ಬೇಜಾರಲ್ದಲೆ ಇನ್ನೇನಿರುತ್ತೆ, ಬೇಜಾರಲ್ಲೇ ಕಳೆದ್ಲು. ಅಷ್ಟು ಬೇಗ ಶೇರ್ನಿಂದ ಬಂದದ್ದು ಶೇರ್ಗೆ ಹೋಯಿತು. ಅವರು ಎಲ್ಲೆಲ್ಲಿ ಇಟ್ಟಿದ್ದ ದುಡ್ಡು ಎಲ್ಲ ಶೇರ್ಗೆ ತಂದು ಹಾಕಿದಳು. ಹೇಗಾದರೂ ಆಗಲಿ ಬರಲಿ ಸ್ವಲ್ಪನಾದರೂ ಅಂತ. ಮತ್ತೆ ಅವಳಿಗೆ ಲಕ್ಷ ಲಕ್ಷ ಬರಲೇ ಇಲ್ಲ, ಎಲ್ಲ ಶೇರ್ ಪಾಲಾಯಿತು. ಒಬ್ಬರು ಇಬ್ಬರೇ ಒಬ್ಬರು ಇಬ್ಬರೇ ಶುರು ಮಾಡಿದರು. ಅವಳಿಗೆ ಬೆ ಹೀಗೆ ಒಬ್ಬರೊಬ್ಬರಾಗಿ ಅನ್ನಕ್ಕೆ ಶುರು ಮಾಡಿದರು. ಬೇಜಾರಾಯಿತು ಅವಳಿಗೆ. ಏನು ದುಡ್ಡು ಕಳೆದುಬಿಟ್ಟೆ, ಅಷ್ಟೊಂದು ಕಳೆದುಬಿಟ್ಟೆ, ಇನ್ನು ದುಡ್ಡುಗಳು ನಿನಗೆ ಇಟ್ಕೊಳ್ಳೋಕೆ ಗೊತ್ತಾಗಲಿಲ್ವಾ, ಒಬ್ರೊಬ್ರು ಒಂದೊಂದು ಬುದ್ಧಿವಾದ ಹೇಳ್ತಾನೇ ಇದ್ದರು. ಅವಳಿಗೆ ಕೇಳಿ ಕೇಳಿ ಬೇಜಾರಾಯಿತು. ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ಅವಳಲ್ಲ, ಗಟ್ಟಿ ಮನಸ್ಸು ಬಂಡ ಧೈರ್ಯ ಅವಳಿಗೆ. ನಾನೇನು ಯಾರದ್ದು ಇಸ್ಕೊಂಡು ಯಾರ್ದು ಮುಟ್ಟಿಲ್ಲ, ನಂದು ನಾನು ಇಟ್ಕೊಂಡಿದ್ದೆ, ಕಳೆದೆ. ಎಲ್ಲರ ಬಾಯಿ ಮುಚ್ಚಿಸ್ದೆ, ಎಲ್ಲರ ಬಾಯಿಗೂ ಹೇಳೋಳು. ಕೇಳಿದ ಕೇಳಿದೆ ಅನ್ನೋ ಕೊರಗು ಅವಳನ್ನು ಬಿಡಲಿಲ್ಲ. ಆದರೆ ಕಳೆದೆ ಅನ್ನೋದು ಕೊರಗು ಅವಳನ್ನ ಬಿಡಲಿಲ್ಲ. ಇದು ನಡೆದಿದ್ದು ಅಂತ ಮನವರಿಕೆ ಮಾಡಿಕೊಂಡಳು. ಇದೆಲ್ಲ ಆದಮೇಲೆ ಮನೆಯಲ್ಲಿ ಅವಳನ್ನು ನೋಡೋ ರೀತಿಯೇ ಬದಲಾಯಿತು. ಅವಳು ಎದುರಿಗೆ ಜಾಸ್ತಿ ಇಲ್ಲದೆ ಹೋದರೂ ಆಗೊಮ್ಮೆ ಈಗೊಮ್ಮೆ ಅಷ್ಟು ಅಷ್ಟು ಕಳೆದೆ ಇಷ್ಟು ಕಳೆದೆ ಅಂತ ಶುರು ಮಾಡೋರು. ಅಯ್ಯೋ, ಏನು ಮಾಡೋದು ಅನ್ನೋದು ಕೇಳಿಸ್ತು ಕೇಳಿಸಂತೆ ಇರುತ್ತಿದ್ದಳು. ಆದರೆ ಆದದ್ದು ತಂದಿರೋದು ಹೇಗೆ ಕೊಡೋದು, ಅಳಿಯ ಮಗಳು. ಆದರೆ ಇನ್ನೂ ಸ್ವಲ್ಪ ದುಡ್ಡು, ಅವಳು ಹತ್ತು ಲಕ್ಷ ಹಾಕಿದ ದುಡ್ಡು ಅದು ಯಾರ್ದು ತಂದಿರೋದು ಕೊಡೋದು, ಅಳಿಯ ಮಗಳು ಕೊಟ್ಟದ್ದು. ಅಮ್ಮ ಇದನ್ನು ಜೋಪಾನ ಮಾಡು, ನಾವು ನಮ್ಮ ಮಗಳ ಮದುವೆಗೆ ಇಟ್ಟಿರೋದು, ಇದನ್ನು ಖರ್ಚು ಮಾಡಬೇಡ, ಇದನ್ನು ಸ್ವಲ್ಪ ದಿವಸ ಬಿಟ್ಟು ಬ್ಯಾಂಕಿಗೆ ಇಡ್ತೀವಿ ಕೊಟ್ಟಿದ್ದರು. ನಾವು ಬೇರೆ ಬೇರೆ ಊರಲ್ಲಿ ಹೋಗ್ತೀವಿ, ಇಲ್ಲ ಅಂದರೆ ಒಂದೇ ಊರು ಬ್ಯಾಂಕಿಗೆ ಹಾಕ್ತಿದ್ವು. ಅವಳು ಮೊದಲು ಬೇಡ ಬಲವಂತ ಮಾಡಿ ಕೊಟ್ಟರು. ಅವತ್ತು ಷೇರು ಹೊಸ ಅವತ್ತು ಷೇರು ಹೊಸದು, ಹೊಸ ಹುಡುಗಿ ಧೃತಿ ಅಂತ ಅವಳು ಬಂದು ಖಂಡಿತ ಇವತ್ತು ನಾಲ್ಕರಷ್ಟು ಬರ್ ಖಂಡಿತ ಬರುತ್ತೆ, ಎಷ್ಟೋ ಕೊಟ್ಟಿದ್ದು ನಿಮಗೆ ಇವತ್ತು ಹಾಕಿದರೆ ಖಂಡಿತ ಬರುತ್ತೆ, ಡೌಟ್ ಬೇಡ ಅಂತ ಅವಳ ಮನಸ್ಸು ಇಲ್ಲದೆ ಬ್ಯಾಂಕಿಗೆ ಹೋಗಿ ಹಣ ಹಾಕಿ ಅದನ್ನು ಶೇರ್ಗೆ ಹಾಕಿದ್ಲು. ಬ್ಯಾಂಕಿಗೆ ಹೋಗಿ ಹಣ ಹಾಕಿ ಅದು ಪಾಸ್ಬುಕ್ಕಿಂದ ಶೇರ್ಗೆ ಹಾಕಿದ್ಲು. ಕೈ ಮುಗ್ದಿದ್ದು ಹಾಕಿದ್ದು ಆಯಿತು, ಕೈ ಮುಗ್ದಿದ್ದು ಆಯಿತು. ಗಂಟೆಯಲ್ಲಿ ಅವಳು ಕೊಟ್ಟದ್ದೆಲ್ಲ ಶೇರ್ಗೆ ಹೋಗಿತ್ತು. ಸ್ವಲ್ಪ ಯಾರಿಗೂ ಹೇಳದೆ ಕೇಳದೆ ಸುಮ್ಮನೆ ಇದ್ದಳು ಸ್ವಲ್ಪ ದಿನ. ಆದರೆ ಅವರು ಅವರು ಬಂದರೆ ಏನು ಹೇಳೋದು? ಆದರೆ ಅವಳಿಗೆ ಹೇಳಿದಳು, ಅಮ್ಮ ನಿನ್ನ ಹೆಸರಿಗೆ ಹಾಕಿ ಇಟ್ಕೊಂಡಿರು, ಅವಳು ಬಂದರೆ ಏನು ಹೇಳೋದು ಅಂತ ಇವಳಿಗೆ ಸ್ವಲ್ಪ ಬೇಜಾರಾಯಿತು. ಆಗ ಅವಳು, ಅಮ್ಮ ನಿನ್ನ ನಿನ್ನ ಹತ್ರನೇ ಇಟ್ಕೊಂಡಿರು, ಇನ್ನು ಎರಡು ವರ್ಷ ಮದುವೆ ಬೇಡ ಅಂತ ಅವಳು ಎಮ್ ಬಿ ಎ ಓದೋಕ್ಕೆ ಹೋಗ್ತಾ ಇದ್ದಾಳೆ. ಅವಳಿಗೆ ಸಮಾಧಾನ ಆಯಿತು, ಹಬ್ಬ ಇನ್ನೂ ಎರಡು ವರ್ಷ ಹೇಗಾದರೂ ಮಾಡಿ ಕೂರಿಸ್ಕೊಡು. ಅವಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡ ಎಲ್ಲರೂ ಅವಳ ಡಿಸೈನ್ ಬ್ಲೌಸ್ ಏನಾದರೂ ಮಾಡಿ ಕೊಡಬೇಕು. ಅವಳು ಕೊಟ್ಟವ್ರ ದುಡ್ಡು ಇಸ್ಕೊಂಡವ್ರ ದುಡ್ಡು ಕೊಡದೆ ಹೋದರೆ ಯಾಕೆ ನಮ್ಮ ಇದು, ನಾವು ಅವಳ ದುಡ್ಡು ಏನಾದರೂ ಆಗಲಿ ಕೊಡಲೇಬೇಕು ಅಂದ್ಬಿಟ್ಟು ಅವಳು ಕೆಲಸ ಶುರು ಮಾಡ್ಕೊಂಡ್ಳು. ತನಗೆ ಬರ್ತಾ ತನ್ನ ಹಿಂದೆ ಕಲ್ತಿದ್ದನ್ನು ಬ್ಲೌಸ್ ಹೊಲಿಯೋದು ಇದನ್ನೆಲ್ಲ ಕಲ್ತ್ಕೊಂಡು ಆ ಬ್ಲೌಸ್ಗೆ ಎಂಬ್ರಾಯ್ಡ್ರಿ ಮಾಡತೊಡಗಿದಳು. ಹೊಲ್ಸೋಕೆ ಬಂದವರು, ಏನು ರೀ ನಿಮ್ಗೆ ಯಾಕೆ ಬೇಕು ಬಟ್ಟೆ ಸ್ಟಿಚಿಂಗ್ ಎಲ್ಲ, ಅದಕ್ಕೂ ಬಿಡಲಿಲ್ಲ ಅವಳಿಗೆ ಅಂತ ಇರೋದೇ ಕೆಲಸ.
ಬಟ್ಟೆ ಸ್ಟಿಚಿಂಗ್ ಎಲ್ಲ ಮನೆ ಮನೆ ಜಮೀನು ಎಲ್ಲ ಇದೆ ನಿಮಗೆ ಅಂತ ಬಟ್ಟೆ ಸ್ಟಿಚಿಂಗ್ ಮಾಡೋ ಅಂಥದ್ದು ಏನು ನಿಮಗೆ ಏನು ಕಷ್ಟ ಅದು ಇವಾಗ ಅಂತ ಎಲ್ಲ ಕೇಳ್ತೊಡ ಕೇಳತೊಡಗಿದರು. ಮಾಡ್ತೀನಿ, ಯಾರು ಬೇಡ ಅಂತಾರೆ ಅವ್ರನ್ನ ಮಾತಾಡಿ ಬಂದರೆ. ಇತ್ತ ತಮ್ಮ ಇತ್ತ ತಮ್ಮ ಬಂದ, ನನಗೆ ಇಪ್ಪತ್ತು ಸಾವಿರ ದುಡ್ಡು ಕೊಡು ವ್ಯಾಪಾರ ಮಾಡೋಕ್ಕೆ, ನಾನು ಎಲ್ಲಿಂದ ತರಲಿ ನಿಮಗೆಲ್ಲ? ಇಲ್ಲ ನನ್ನ ಹತ್ರ, ನಿನಗೆ ಶೇರ್ಗೆ ಹಾಕಿ ಅಷ್ಟೊಂದು ಕಳಿಯೋಕ್ಕಾಯ್ತು, ನಮಗೆ ಇಲ್ಲ ಅಂತೀಯಾ? ಸಿಕ್ಕಾಪಟ್ಟೆ ಮಾತಾಡಿ ಹೋದ. ಗಂಡ ಬಂದವನು, ಲೇ ಯಾವುದೇ ದುಡ್ಡು ಇಟ್ಕೊಂಡಿದ್ದು ಮೊನ್ನೆ ಅದೆಲ್ಲ ನಿನಗೆ ಸ್ವಲ್ಪ ಕೊಡು, ನಾನೇನು ಇಟ್ಕೊಳ್ಳಲ್ಲ, ನಿಂಗೆ ವಾಪಸ್ ಕೊಟ್ಬಿಡ್ತೀನಿ ರೀ, ನನಗೇನು ಅದು ಬೇರೆಯವ್ರ ದುಡ್ಡು, ನಂದಲ್ಲ ನಂದಲ್ಲ ಇಟ್ಕೊಂಡಿದ್ದೆ. ಹಾಗಂತಾನೆ ಎಲ್ಲ ಬ್ಯಾಂಕಿಂದ ಶೇರ್ಗೆ ಹಾಕಿದ್ಯಾ, ನಿನಗೆ ಬುದ್ಧಿ ಇದೆಯಾ, ನನಗೇನು ಗೊತ್ತಿಲ್ಲ ಅಂತಿದ್ಯಾ? ಮಗ ಹೇಳ್ದ ಹೀಗೆ ಮಾಡಿದೆ ಅಂತ, ಪಾಪ ಏನು ಅನ್ನೋಲ್ಲ, ಇನ್ನು ಮಗ ಏನು ಅನ್ನಲಿಲ್ಲ. ಇನ್ನೊಬ್ಬರಾಗಿದ್ದರೆ ನಿನ್ನ ಮನೆ ಬಿಟ್ಟು ತೊಲಗು ಅನ್ನೋರು. ಎಲ್ಲರ ಮಾತು ಅವಳಿಗೆ ತುಂಬ ಬೇಜಾರು ಮಾಡಿಕೊಂಡು, ನಾನು ಎಲ್ಲಾದರೂ ಹೋಗ್ತೀನಿ, ಏನಾದರೂ ಮಾಡ್ಕೊಳ್ಳಿ ಏನಾದರೂ ಮಾಡ್ಕೊಳ್ಳಿ ಚೀಟಿ ಬರೆದಿಟ್ಟು ದುಡುಕಿನಿಂದ ರಾತ್ರಿ ಮನೆ ಬಿಟ್ಟಳು. ಅವಳು ಮಗಳು ಬಂದ ಮೇಲೆ ಎಲ್ಲ ವಿಷಯ ತಿಳಿಯಿತು. ಮಗಳ ಹಣಕ್ಕಾಗಿ ಇದ್ದ ಎರಡು ಮನೆಯನ್ನು ಅವಳಿಗೆ ಅವಳ ಹೆಸರಿಗೆ ಬರೆದು ಇಟ್ಟಿದ್ದು ಬರೆದು ಇಟ್ಟಿದ್ದು ಬಾಂಡ್ ಸಿಕ್ಕಿತು. ಜಾಸ್ತಿ ಬಂದವರು ಸಹ, ಆದರೆ ಇನ್ನೂ ಎರಡು ಲಕ್ಷ ನಾನು ನಿನಗೆ ಕೊಡಬೇಕು, ಅದು ಆ ಎರಡು ಲಕ್ಷನ ನಾನು ತರಕ್ಕೆ ಹೋಗ್ತಾ ಇದ್ದೀನಿ, ಅದು ತಂದ ಮೇಲೆ ನಾನು ಬರೋದು, ನಿನ್ನ ಎರಡು ಲಕ್ಷ ತಂದ ಮೇಲೆ ನಾನು ಬರೋದು ಇಲ್ಲಿಗೆ, ಅಲ್ಲಿವರೆಗೂ ನಾನು ಬರೋಲ್ಲ ಅಂತ ಮಗಳು ದುಡ್ಡು ಎರಡು ಲಕ್ಷ ತರಬೇಕು, ಇನ್ನೆರಡು ಲಕ್ಷ ಅವಳಿಗೆ ಕೊಡಬೇಕಾಗುತ್ತೆ ಮನೆ ಕೊಟ್ಟು ಅವಳ ದುಡ್ಡಿಗೆ. ಒಂದು ಮನೆ ಅವಳಿಗೆ ಬರೆದು ಕೊಟ್ಟು, ಎರಡು ಮನೆ ಇರೋದ್ರಲ್ಲಿ ಒಂದು ಬರೆದು ಕೊಟ್ಟಿದ್ದೀನಿ, ಇನ್ನೊಂದು ಅವಳಿಗೆ ಎರಡರಲ್ಲಿ ಒಂದು ಬರ್ಕೊಟ್ಟಿದ್ದೀನಿ, ಅದು ಅದ್ರ ಮೇಲೆ ಇನ್ನೂ ಎರಡು ಲಕ್ಷ ಕೊಡಬೇಕು, ಅದನ್ನು ತರಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಚೀಟಿ ಬರೆದಿಟ್ಟು ಅಲ್ಲಿಂದ ಹೋಗಿದ್ದಾಳೆ. ಎಂಥ ಗುಣ, ಎರಡು ಲಕ್ಷದ್ದು ಯಾರು ಎಷ್ಟು ತಗೊಂಡು ಬರುವೆ ಹೇಳಿದರೂ ಅಷ್ಟೇ. ಅವಳು ಹೋದವಳು ಅವಳು ಹೋದವಳು ವಾಪಸ್ ಬರ್ತಾಳೆ ಅಂತ ಇವತ್ತು ಕಾಯ್ತಾ ಇದ್ದಾರೆ. Thank you very much. ಇಷ್ಟೇ ನನ್ನ ಕತೆ, ಇಷ್ಟೇ ಈ ಕತೆ. ಇದನ್ನು ಎಲ್ಲ ಎಲ್ಲ ಸೇರಿಸಿರ್ತೀನಿ, ನಿಜನೂ ಇರುತ್ತೆ ಜೀವನದಲ್ಲಿ, ನಾವು ಮಾಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಹ್ಞೂ ಇಲ್ಲಿ ಅಲ್ಲಿ ಜಾಸ್ತಿ ನಡೆದಿದ್ರೆ ಇಲ್ಲಿ ಕಡಿಮೆ ನಡೆದಿರುತ್ತೆ ಅಷ್ಟೇ. ಹ್ಞೂ ಕಥೆಯಲ್ಲಿ ಜಾಸ್ತಿ ಹಾಕಲೇಬೇಕು, ಬಂಡು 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 ಹಾಕಲೇಬೇಕು, ಹಾಕಿರ್ತೀವಿ. ಆದರೆ ತಿಳುವಳಿಕೆ ಅನ್ನೋದು ಎಷ್ಟು ತಿಳ್ಕೊಬೇಕಾಗುತ್ತೆ. ಇಂಥ ಕತೆ ನಂಗೆ ಮೊದಲೇ ಸಿಕ್ಕಿದ್ರೆ ಆ ಥರ ಎಲ್ಲ ಮಾಡೋರು ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಕೆಲಸ ಮಾಡೋರು ಅಷ್ಟೇ. ಅಷ್ಟೇ ಹೇಳಿ ಈ ಕತೆ ಮುಗಿಸ್ತಾ ಇದ್ದೀನಿ. ಎಲ್ಲ ಖಂಡಿತ ಕತೆ ನೋಡಿರಿ. ತುಂಬ thanks. ಕತೆ ನೋಡಿ ನಂಗೆ ಆಡ್ಸೆನ್ಸ್ ಒಂದು ಬಂದುಬಿಡಲಿ, ಆಮೇಲೆ ನಿಧಾನಕ್ಕಾಗಲಿ ನೋಡೋಣ. ಆಡ್ಸೆನ್ಸ್ ಒಂದು ಬಂದುಬಿಡ್ಬೇಕಷ್ಟೆ. ಅದೊಂದು ಬಂದುಬಿಟ್ರೆ ನಂಗೆ ಡೆಫಿನೆಟ್ ಆಗುತ್ತೆ, ಅಲ್ಲಿಗೆ ಸರಿ ಹೋಗುತ್ತೆ. ಆಮೇಲೆ ನಿಧಾನಕ್ಕೆ ಅಯ್ಯೋ ಮಾಡ್ಕೊಂಡು ಹೋದ ಯಾವಾಗಲೂ. ಆಡ್ಸೆನ್ಸ್ ಮಾತ್ರ ಫಸ್ಟ್ ಬರಬೇಕು. Thank you, thank you very much. ಎಲ್ಲ ಪೂರ್ತಿ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾನಿಟೈಸ್ ಆಗಿ ಮಾಡಿಸಿದ್ದಕ್ಕೆ ಎಲ್ಲರಿಗೂ thanks, thanks. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ. Thank you, thank you very much. ಒಂದನೊಂದು ಕಾಲದಲ್ಲಿ ಹ್ಞೂ ಹ್ಞೂ ನೋಡ್ತೀರಲ್ಲ.